ಇವರೇ ಪಾಕ್ ಏಜೆಂಟು, ಇವ್ರು ಕೆಲಸ ಮಾಡ್ತಾ ಇದಾರೆ. 350 ಕೆಜಿ RDX ಬಂತಲ್ಲ, ಹೆಂಗ್ ಬಂತು, ಏನ್ ಬಂತು, ಏನ್ ತನಿಖೆ ಆಯ್ತು ಹೇಳಿ. ಇವ್ರು ಉತ್ತರ ಕೊಡ್ಲಿ ನರೇಂದ್ರ ಮೋದಿ ಅವರು. ಇದನ್ನು ಉತ್ತರ ಇಲ್ಲ, ಜನರ ಸತ್ರು ಉತ್ತರ ಇಲ್ಲ ಇವ್ರ ಹತ್ರ. ಇವರು ಎಲ್ಲದರಲ್ಲಿ ರಾಜಕಾರಣ ಮಾಡಕ್ ಕೊಟ್ಟಿದ್ದಾರೆ. ಇದು ಸರಿಯಾದ್ದಲ್ಲ, ಜನರು ನೋಡ್ತಾ ಇದ್ದಾರೆ, ಇವ್ರು ತಕ್ಕ ಪಾಠ ಕಲಿಸ್ತಾರೆ.
ಸರ್, ನಿನ್ನೆ ಘಟನೆ Siddaramaiah ವೇದಿಕೆ ಮೇಲೆ ಇದು ಮಾಡೋದು.
ಇನ್ನೊಂದ್ಸರ ನಿನ್ನೆ ಒಬ್ಬ ಅಧಿಕಾರಿ ಕೈ
ನೋಡ್ರಿ, ನಿನ್ನೆ ಆಕಸ್ಮಿಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಿ ನಡೆದಂಥ ವಿಫಲತೆ ಏನು, ಪೊಲೀಸರ ಒಂದು ಇಲಾಖೆಯ ಅಧಿಕಾರಿಗಳ ಒಂದು ವಿಫಲ. ಯಾಕಂದ್ರೆ ಅಲ್ಲಿ ಭದ್ರತೆಯನ್ನು ಕಾಪಾಡ್ಕೋಬೇಕಾಗಿದ್ದು ಅಲ್ಲಿ ಇಲಾಖೆಯ ಕರ್ತವ್ಯ. ಅದದು ಬಿಟ್ಟು ಕಪ್ಪು ಬಾವುಟ ಒಂದು ಸಮಾರಂಭ, ಅದು ಸಂವಿಧಾನದ ಒಂದು ಕಾರ್ಯಕ್ರಮ, ಪವಿತ್ರವಾದ ಕಾರ್ಯಕ್ರಮದಲ್ಲಿ ಬಂದು ಕಪ್ಪು ಬಾವುಟವನ್ನು ತೋರಿಸುವಂಥದ್ದು ಸರಿಯಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಆದರೆ ಅವರು ಈ ಆರೋಪ ಮಾಡ್ತಾ ಇದ್ದಾರೆ ಇವರು BJP, ಇವ್ರ ಕೆಲಸನೇ ಇಷ್ಟು, ಆರೋಪ ಮಾಡೋದೇ ಒಂದು, ಎಲ್ಲದರಲ್ಲಿ ಹುಡುಕೋದು. ಅವತ್ತು ಏನು ಹೇಳಿದ್ದಾರೆ, ಅಧಿಕಾರಿಗೆ ಹೇಳಬೇಕಾಗಿದ್ದು ಒಬ್ಬ ಮುಖ್ಯಮಂತ್ರಿಯಾಗಿ ಹೇಳಿದ್ದಾರೆ.
ಕೈ ಮಾಡಿದ್ರಲ್ಲ ಸರ್.
ಕೈ ನೋಡ್ರಿ, ಅಲ್ಲಿ ಗನ್ಮ್ಯಾನ್ ಬಂದ್ರು ಅಡ್ಡ, ಅವನು ಸರ್ಸಕ್ ಹೋಗಿ ಕೈ ಮಾಡಿದಾರ ಅಂತ ಹೇಳ್ತಾ ಇದ್ದಾರೆ. ಅದನ್ನ ನೋಡಿದವರಿಗೆ ಗೊತ್ತು, ಪ್ರತ್ಯಕ್ಷ ಸಾಕ್ಷಿ ಯಾರಿದ್ದಾರೆ. ಅಲ್ಲಿ ಗನ್ಮ್ಯಾನ್ ಇದ್ರು, ಆ ಗನ್ಮ್ಯಾನ್ ಅಡ್ಡ ಬಂದ್ರು, ಆ ಅಡ್ಡ ಬಂದವರಿಗೆ ಸರ್ಸಾಕ್ ಹೋಗಿದ್ದಾರೆ, ಅದನ್ನ ಕೈ ಮಾಡಿದ್ರ ಅಂತ ಹೇಳೋದ? ಇವ್ರು BJP ಅವ್ರು ಹಿಂಗೆ ಕೈ ಮಾಡಿದ್ರು ತೋರಿಸ್ತಾರ, ಕಣ್ಣು ನೋಡಿದ್ರು ಹೇಳ್ತಾರ, ಈ ಕಡೆ ಹೊಳ್ಳಿದ್ರು ಹೇಳ್ತಾರ, ಆ ಕಡೆ ನಿಂತರು ಹೇಳ್ತಾರ, ಕರ್ರಗದಂದ್ರೆ ಕರ್ರಗಂತಾರ, ಬೆಳ್ಳಗದಿ ಅಂದ್ರೆ ಬೆಳ್ಳಗಂತಾರ. ಇವರು ಎಲ್ಲದರಲ್ಲಿ ರಾಜಕಾರಣ ಮಾಡುವಂತ ದುಷ್ಟ ಮನೋಭಾವನೆ BJPಯಲ್ಲಿ ಇದೆ.